ಹ್ಮ್ ಇಲ್ಲಿ ಮೀನಾ ಸೇವಿಸುವಂತ ಆಹಾರ ಪದಾರ್ಥಗಳು ಯಾವ್ಯಾವ? ಈ ಬಾಕ್ಸ್ನಾಗ ಎಲ್ಲಾನು ಅದಾವ. ಆರೋಗ್ಯಕರ ಆಹಾರಗಳನ್ನು ಅದಾವು, ಆರೋಗ್ಯಕರ ಅಲ್ಲದ ಆಹಾರಗಳು ಅದಾವ. ಇದ್ರೊಳಗ ನಾವು ದಿನನಿತ್ಯ ಸೇವನೆ ಮಾಡುವಂತಹ ಆಹಾರದೊಳಗ ಕೆಲವೊಂದು ಆರೋಗ್ಯಕರ ಇರ್ತಾವು, ಕೆಲವೊಂದ ಆರೋಗ್ಯಕರ ಇರುವುದಿಲ್ಲ. ಆದ್ರೆ ನಾವೆಲ್ಲ ತಿಂತಿರ್ತೀವಿ. ಯಾವಾಗ್ಲೂ ಏನ್ ಮಾಡ್ಬೇಕಂದ್ರ ನಮ್ಮ ಆರೋಗ್ಯಕ್ಕೆ ಯಾವ ಹಿತ ಐತಿ ತಿಳ್ಕೊಂಡ ಏನ್ ಮಾಡ್ಬೇಕು, ಊಟ ಮಾಡ್ಬೇಕು. ಇದು ನಾವು ತಿನ್ನುವಂತ ಆಹಾರದಲ್ಲಿ ಯಾವ ಜೀವಸತ್ವ ಐತಿ, ಪ್ರೋಟೀನ್ ಅಂಶ ಯಾವ್ದ್ರೊಳಗೈತಿ, ಅವೆಲ್ಲ ತಿಳ್ಕೊಂಡ ನಾವ್ ಏನ್ ಮಾಡ್ಬೇಕು, ಸೇವನೆ ಮಾಡ್ಬೇಕು. ಇದರಿಂದ ನಮಗ ದೇಹಕ್ಕೆ ಏನ್ ಒಳ್ಳೇದೈತಿ, ಕೆಟ್ಟದ್ದು ಇತ್ತಂದ್ರ ಬಿಟ್ಬಿಡ್ಬೇಕು, ಅದನ್ನ ಒಳ್ಳೇದಿತ್ತಂದ್ರ ತಿನ್ಬೇಕು. ಈಗ ಮೀನಾ ಏನ್ ಮಾಡ್ತಾಳ ಅಂದ್ರೆ ಒಟ್ಟು ತಿಂದಿರ್ತಾಳ ಆಕಿ. ಇದ್ರೊಳಗೆ ನಾವು ಏನ್ ಮಾಡ್ಬೇಕು, ಆರೋಗ್ಯಕರ ಆಹಾರ ಪದಾರ್ಥಗಳು ಯಾವ್ಯಾವ ಅದಾವು, ಆರೋಗ್ಯಕರ ಅಲ್ಲದ ಆಹಾರ ಪದಾರ್ಥಗಳು ಯಾವ್ಯಾವ ಅದಾವ ನೋಡೋಣ. Healthy food, unhealthy food. ಹಾ, ಈಗ ಇಲ್ಲಿ ಏನೈತಂದ್ರ ಫಸ್ಟ್ ನೋಡೋಣ ಯಾವ್ದು ಇದೇನ ಆರೋಗ್ಯಕರ ಐತ ಅಲ್ಲ. ಅವಧಿ ಮೀರಿದ ಆಹಾರ ಪ್ಯಾಕೆಟ್. ಈಗ ಒಂದು ಕುರ್ಕುರೆ ಪ್ಯಾಕೆಟ್ ಇರ್ತೈತಿ, ಅದಕ್ಕೆ ಟೈಮಿಂಗ್ ಇರ್ತೈತಿ, ಅದು ಮೂರ್ ತಿಂಗಳು ನಾಲ್ಕು ತಿಂಗಳು ಇಷ್ಟ್ರೊಳಗೆ ಅದ್ರದ ಮುಗಿತೈತಿ, ಮುಂದೆ ಕೆಡ್ತೈತಿ ಅದು. ಈಗ ಇಲ್ಲಿ ಏನ್ ಕೊಟ್ಟಾರಂದ್ರ ಅವಧಿ ಮೀರಿದ ಏನ್ ಕೇಳ್ಯಾರು ಆಹಾರದ ಪ್ಯಾಕೆಟ್, ಅದ್ರ ಅವಧಿ ಮುಗಿದೈತಿ ಈಗಾಗ್ಲೇ. ಅದನ್ನ ನಾವು ತಿನ್ನೋದ್ರಿಂದ ಏನಾಗ್ತದೆ, ಚಲೋನ ಕೆಟ್ಟ?
ಕೆಟ್ಟು.
ಕೆಟ್ಟ. ಯಾಕಂದ್ರೆ ಭಾಳ ದಿವಸ ಪ್ಯಾಕೆಟ್ ಮಾಡಿದ್ರೆ ಅಂದ್ರೆ ಗೋಧಿ ಹಿಟ್ಟು ಅದು ಅಂಗಡಿ ಒಳಗೆ ತಗೊಂಡ್ ಬರ್ತೀವಿಲ್ಲ ನಾವು, ಅದಕ್ಕೊಂದು ಟೈಮಿಂಗ್ ಇರ್ತೈತಿ. ಈಗ ಹಾಲಿನ ಪೌಡರ್ ಇರ್ತೈತಿ, ನೀವು ದಿವಸ ಹಾಲು ಕುಡಿತೀರಿಲ್ಲ, ಹಾಲಿನ ಪೌಡರ್ ಆರ್ ತಿಂಗಳ ಒಳಗನ ಕೊಟ್ಟ ಪ್ಯಾಕೆಟ್ ಅದ್ರ ಮ್ಯಾಲ ಬರ್ದಿರ್ತಾರೆ, ಎಕ್ಸ್ಪೈರಿ ಡೇಟ್ ಬರ್ದಿರ್ತಾರೆ, ಇಲ್ಲಿ ಇಲ್ಲಿ ತನ ಅಷ್ಟ ನೀವು ಮಕ್ಕಳಿಗೆ ಹಾಕ್ಬೇಕಂತ ಹೇಳಿ ನಾವು ಅದ್ರ ಒಳಗೆ ಹಾಕ್ತೀವಿ. ನಿಮಗೆ ಆರ್ ತಿಂಗಳ ಒಳಗೆ ಹಾಕ್ಬೇಕಂತ ಹೇಳಿ ಅದ ಅದ್ರ ಡೇಟ್ ಕೊಟ್ಟಿರ್ತಾರೆ ಅದ್ರ ಮೇಲೆ. ನಾವು ಅದ್ರ ಒಳಗೆ ಹಾಕಿದ್ವಿ ಅಂದ್ರೆ ನಿಮ್ಮ ಆರೋಗ್ಯ ಚಲೋ ಆಗ್ತೈತಿ. ಅದು ಮುಗಿದ ಬಳಕ ಹಾಕಿದ್ವಿ ಅಂದ್ರೆ ಚಲೋ ಇರೋದಿಲ್ಲ ಅದ. ಅದಕ್ಕೆ ನಾವ್ ಏನ್ ಮಾಡ್ತೀವಿ, ಹಾಲಿನ ಪ್ಯಾಕೆಟ್ ಬಂದು ಅಂದ್ರೆ ಏನ್ ಮಾಡ್ತೀವಿ, ಮ್ಯಾಲ ನಾವು ಅದ್ರ ಎಕ್ಸ್ಪೈರಿ ಡೇಟ್ ಯಾವಾಗ ನೋಡ್ತೀವಿ. ಅಂದ್ರೆ ಅದ್ರ ಒಳಗೆ ಹಾಕ್ಬೇಕಲ್ಲ ನಿಮ್ಗೆ ನಾವು. ಹಾ, ಯಾವಾಗ್ಲೂ ನಾವ್ ಏನ ತಗೊಂಡ್ರು ಅಂಗಡಿ ಒಳಗ ಗುಳಿಗೆ ತಗೊಂಡ್ರು, ಔಷಧ ತಗೊಂಡ್ರು, ಟಾನಿಕ್ ತಗೊಂಡ್ರು, ಅದ್ರದ್ದು ಏನ್ ನೋಡ್ಬೇಕು, ಎಕ್ಸ್ಪೈರಿ ಡೇಟ್ ನೋಡ್ಬೇಕು. ಇದ್ರ ಟೈಮಿಂಗ್ ಎಲ್ಲಿಂದ ಎಲ್ಲಿ ತನ ಐತಿ ನೋಡ್ಬೇಕು. ನಾವು ಅದ್ರ ಒಳಗ ತಿಂದ್ವಿ ಅಂದ್ರೆ ಚಲೋ ಇರ್ತೀವಿ, ಅದ್ರದ ಮೀರಿತಂದ್ರೆ ನಮ್ಮ ಆರೋಗ್ಯ ಕೆಡ್ತೈತಿ, ಆರಾಮ್ ತಪ್ತೈತಿ. ಅವಾಗ ಅವಧಿ ಮೀರಿದ ಆಹಾರ ಪ್ಯಾಕೆಟ್ ಇದು ಆರೋಗ್ಯಕರನೋ ಆರೋಗ್ಯಕರವಲ್ಲದ ಆಹಾರನೋ? ಅವಧಿ ಮೀರಿದ ಆಹಾರದ ಪ್ಯಾಕೆಟ್ ಅಂದ್ರೆ ಮೀರೈತದ, ಅವಧಿ ಮುಗಿದೈತದ, ಅದ್ ಚಲೋನ ಕೆಟ್ಟ?
ಕೆಟ್ಟು.
ಗುಡ್. ಎಲ್ಲಿ ಬರ್ಬೇಕು ನಾ ಇದನ್ನ?
ಈಚೆ ಕಡೆ.
Very good. ಅವಧಿ ಮೀರಿದ ಅವಧಿ ಮೀರಿದ
ಮೀರಿದ ಆಹಾರದ.
ಆಹಾರದ ಪ್ಯಾಕೆಟ್. ಇನ್ನ ನೆಕ್ಸ್ಟ್ ಏನೈತೆ ನೋಡೋಣ. ಮುಂದಿನ ಏನೈತೆ ಅಂದ್ರ ಪೇರಲ ಅಂತ ಹೇಳಿ. ಪೇರಲ ಅಂದ್ರೆ ಪೇರುಕಾಯಿ. ಪೇರುಕಾಯಿ ತಿನ್ಬೇಕಾ ತಿನ್ಬಾರ್ದು?
ತಿನ್ಬೇಕು.
ಗುಡ್. ಪೇರುಕಾಯಿ ತಿನ್ನೋದ್ರಿಂದ ನಮಗ ಏನಾಗ್ತೈತಿ, ಶುಗರ್ ಬರೋದಿಲ್ಲ, ಆಮೇಲೆ ಜೀರ್ಣ ಶಕ್ತಿ ಹೆಚ್ಚಾಗ್ತೈತಿ. ನಾವು ಪೇರುಕಾಯಿ ತಿನ್ಬೇಕು. ಪೇರು ಹಾ ದಿವಸ ತಿಂತೀರಿಲ್ಲ? ಹಾ, ಎಲ್ಲಿ ಬರ್ಬೇಕಿದನ್ನ?
ಈಚೆ ಕಡೆ.
ಪೇರಳ.
ಹಾ, ನೆಕ್ಸ್ಟ್ ಮುಂದಿನ ಏನೈತೆ ಅಂದ್ರೆ ಪೇಡ ಅಂತ ಹೇಳಿ. ಪೇಡ ಪೇಡ ತಿನ್ಬೇಕು ತಿನ್ಬಾರ್ದು? ಚಲೋ ಪೇಡೆ ತಿನ್ಬೇಕು. ಅಂಗಡಿ ಒಳಗ ಕೆಲವೊಂದು ನಾವು ತಗೋ ಏನೇನ್ ತಗೋಬೇಕು ಏನೇನ್ ತಗೋಬಾರ್ದು ಅನ್ನೋದ ತಿಳ್ಕೊಂಡ್ ತಗೋಬೇಕು ನಾವು. ನಿಮಗ್ ಅಂಗಡಿ ಒಳಗೆ ನಾವು ತಿನ್ನಕ್ ತಗೊಳಕ್ ಬ್ಯಾಡ ಅನ್ನೋದಿಲ್ಲ, ಆದ್ರೆ ನಮಗ ಯಾವ್ದು ನಮ್ಮ ಆರೋಗ್ಯ ಚಲೋ ಐತಿ ನೋಡಿ ತಗೋಬೇಕು. ಪೇಡೆ ತಗೋಬಹುದು, ಶೇಂಗಾ ಚಿಕ್ಕಿ ತಗೋಬಹುದು, ತಿಂತಾವ್ ತಿನ್ಬೋದು. ಯಾಕಂದ್ರೆ ರಕ್ತ ಹೆಚ್ಚಾಗ್ತೈತಿ ಅಂತಾವ್ ತಿನ್ಬೋದು ನಾವು. ನಾವು ಪೇಡೆ ಯಾವ್ದ್ರಿಂದ ಮಾಡಿರ್ತೀವಿ ಅಂದ್ರ ಹಾಲಿನ ಮಾಡಿರ್ತೀವಿ, ಹೌದಾ? ನಾವ್ ತಿಂದ್ರೆ ಏನಾಗುದಿಲ್ಲ ಪೇಡೆ. ಎಲ್ಲಿ ಬರೀತದನ್ನ?
ಈಚೆ ಕಡೆ.
ಪೇಡ. ಹಾ, ನೆಕ್ಸ್ಟ್ ಏನೈತಿ? ಹಣ್ಣುಗಳ ಸಲಾಡ್. ಇದು ನಡೀತೈತಿ. ಯಾಕೆ ಹಣ್ಣು ಹಣ್ಣಿನಿಂದ ನಾವು ಏನ್ ಜ್ಯೂಸ್ ಮಾಡ್ಕೊಂಡು ಕುಡಿಬೋದು, ಹಣ್ಣಿನ ನೀವು ಏನ್ ಬೇಕಾದ ತಯಾರಿಸಿ ನೀವು ಹೆಂಗ್ ಬೇಕು ಕುಡಿಬೋದು, ಅದನ್ನ ಹಂಗನು ತಿನ್ಬೋದು. ಆಮೇಲೆ ನೀವು ಅದ್ರಲ್ಲೇ ಏನ್ ವೆರೈಟಿ ಮಾಡ್ಕೊಂಡು ತಿಂದ್ರು ಹಣ್ಣು ಹಣ್ಣಿಂದ ಇರ್ತೈತಿಲ್ಲ, ಅದು ಚಲೋನ. ಎಲ್ಲಿ ಬರೀತದನ್ನ? ಹಣ್ಣುಗಳ ಸಲಾಡ್. ನೆಕ್ಸ್ಟ್ ಏನೈತಿ?
ಹಣ್ಣಿನ ಜ್ಯೂಸ್.
ಹಣ್ಣಿನ ಜ್ಯೂಸ್. ಹಣ್ಣಿನಿಂದ ಏನ್ ಮಾಡಿದ್ರು ಚಲೋನ ಅದು, ಹೌದಲ್ಲ? ಹೇಳಿಲ್ಲ? ಏನ್ ಬರೀತಿದು?
ಈಚೆ ಕಡೆ. ಟೀಚರ್ ಈಚೆ ಕಡೆನೇ ಹೇಳ್ತಾರೆ.
ಹಣ್ಣುಗಳ ಜ್ಯೂಸ್. ನೆಕ್ಸ್ಟ್ ತೆರೆದಿಟ್ಟ ತಿಂಡಿ. ತೆರೆದಿಟ್ಟಿರ್ತಾರ ಮನಿಯೊಳಗ, ಅಡಿಗೆ ಮಾಡಿರ್ತಾಳ ನಿಮ್ಮ ಮಮ್ಮಿ, ತೆರೆದಿಟ್ಟಿರ್ತಾಳ. ತೆರೆದಿಟ್ಟ ಹೊಲ್ದಾಗ ಕೆಲಸ ಮಾಡಕ್ ಹೋಗಿರ್ತಾಳ.
ಯಾಕೆ?
ಎಲ್ಲ ಏನ್ ಮಾಡ್ತಾವ ಅಂದ್ರೆ ನೊರಜು ಬಂದ್ ಕೂತಿರ್ತಾವು, ನೊಣಗಳು ಬಂದ್ ಕೂತಿರ್ತಾವು. ಅದ್ ನಮ್ಗ್ ತಿನ್ನಾಕ ಆರೋಗ್ಯಕರನ ಆರೋಗ್ಯಕರ ಅಲ್ಲದ ಆಹಾರ ನಾವು.
ಆರೋಗ್ಯಕರ ಅಲ್ಲದ.
ಹಾ, ಅಲ್ಲದ ಆಹಾರ ಅದನ್ನ ನಾವ್ ತಿನ್ಬಾರ್ದು. ಎಲ್ಲಾ ನಾವ್ ಎಲ್ಲಾ ಆಹಾರ ಪದಾರ್ಥಗಳೊಳಗ ಮುಚ್ಚಿಟ್ಟಿದ್ರ ಅಂತಾವ್ ತಿನ್ಬೋದು, ತೆರೆದಿಟ್ಟ ಆಹಾರ ಪದಾರ್ಥಗಳನ್ನ ತಿನ್ಬಾರ್ದು. ನೊಣ ಎಲ್ಲೆಲ್ಲಾರ ಕೂತ್ ಬಂದಿರ್ತೈತಿ ಅದು. ಅದ ಮತ್ತ ಮೊಸರು ಗಡ್ಯಾಗ ಕೊಡ್ತೈತಿ, ಪಲ್ಯ ಒಳಗ್ ಕೊಡ್ತೈತಿ, ನಾವ್ ಅರ್ಧ ತಿಂತೀವಿ, ಹೌದಿಲ್ಲ? ಅದಕ್ಕೆ ಚಲೋನ ಕೆಟ್ಟ? ತೆರೆದಿಟ್ಟ ತಿಂಡಿ ಇಲ್ಲಿ ಬರೀನು, ತೆರೆದಿಟ್ಟ ತಿಂಡಿ. ನೆಕ್ಸ್ಟ್ ಬೇಯಿಸಿದ ಜೋಳದ ತೆನೆ.
ಜೋಳ.
ಏನ್ ಮಾಡ್ಬೇಕು? ತಿನ್ಬೇಕಾ ತಿನ್ಬಾರ್ದ? ತಿನ್ಬೇಕು. ಜೋಳದ ತೆನೆ ಚಲೋ ಅಲ್ಲ? ಜೋಳ ನಿನ್ನೆ ಯಾವ್ದು ನಮ್ ಶಕ್ತಿ ಶಕ್ತಿ ಬರುದು, ಬೆಳವಣಿಗೆಗೆ ಸಹಾಯಕ ಆಗುದು, ರಕ್ಷಣೆ ನಮ್ಮ ದೇಹಕ್ಕೆ ರಕ್ಷಣೆ ನೀಡುದು. ಅದ್ರೊಳಗೆ ನಾವು ಕೆಲವೊಂದು ಆಹಾರ ಪದಾರ್ಥಗಳನ್ನ ಬಳಸಿವಿ ಬಳಸಿದ್ರೆ ಇಲ್ಲ?
ಜೋಳ. ಹಾಂ.
ಜೋಳ ಯಾವ್ದಕ್ಕೆ ಉಪಯೋಗ ಆಗ್ತೈತಿ?
ಇದು
ಶಕ್ತಿ ಬರ್ಲಾಕೋ ಏನ್ ಬೆಳವಣಿಗೆಗೋ ಏನ್ ರಕ್ಷಣೆಗೋ?
ಶಕ್ ಶಕ್ತಿ.
ಯಾವ್ದಕ್ಕೆ ಉಪಯೋಗ ಜೋಳ? ನಮಗ ಶಕ್ತಿ ಬರ್ಲಾಕ ಉಪಯೋಗ ಆಗ್ತೈತಿ.
ಶಕ್ತಿ.
ಅದಕ್ಕ ನಾವು ಜೋಳದ ತೆನೆ, ಮೆಕ್ಕೆಜೋಳ ಇರ್ಲಿ ಜೋಳ ಇರ್ಲಿ, ನಾವು ಬೇಯಿಸಿ ತಿನ್ಬೋದು. ಅದು ಎಲ್ಲಿ ಬರಿ ಬರೀ ಇದನ್ನ? ಮೆಕ್ಕೆಜೋಳ ಬೇಯಿಸಿದ ಬೇಯಿಸಿದ ಮೆಕ್ಕೆಜೋಳ.
ಮೆಕ್ಕೆಜೋಳ. ಜೋಳದ ತೆನೆ.
ಬೇಯಿಸಿದ ಜೋಳದ ತೆನೆ ಅಂತಾರ. ಇದು ಅಳಸುದೈತೆ ನೋಡ್ರಿ. ಯಾವ್ ಬೇಕಾದ್ರೆ ಮೆಕ್ಕೆಜೋಳನು ಬೇಯಿಸಿ ತಿನ್ಬೋದು. ಈಗ ಇದ ಅಂತಲ್ಲ, ಬರೀ ಜೋಳನ ಅಂತಲ್ಲ, ಈಗ ಇದ್ರೊಳಗ ಬರ್ದಾರ್ದಾಗ ನಾವು ಅದನ್ನ ಬರಿಬೇಕು. ಮೆಕ್ಕೆಜೋಳನು ನಾವು ಏನ್ ಮಾಡುದು?
ತಿನ್ಬೋದು.
ತಿನ್ಬೋದು. ಮೆಕ್ಕೆಜೋಳ ಅಂದ್ರೆ ಯಾವ್ದು ಕರಿತೀವಿ ನಾವು? ಗೊಂಜಾಳ. ಗೊಂಜಾಳ ನಾವು ಏನ್ ಮಾಡ್ತೀವಿ? ಕುದಿಸಿ ತಿಂತೀವಿಲ್ಲ, ತಿನ್ಬೋದು ಅದು. ಬೇಯಿಸಿದ ಜೋಳದ ತೆನೆ ಐತಿ, ಜೋಳದ ತೆನೆ ತಿನ್ಬೋದು, ಚಲೋ ಇದು, ದೇಹಕ್ಕೆ ಶಕ್ತಿ ಬರ್ತೈತಿ. ಆಮೇಲೆ ತರಕಾರಿ ಸಲಾಡ್. ತರಕಾರಿದಿಂದ ನಾವು ಏನ ಮಾಡಿದ್ರು ನಮ್ಮ ಆರೋಗ್ಯಕ್ಕೆ ಚಲೋನ ಅದು. ಹಸಿರು ತರಕಾರಿಗಳ ತರಕಾರಿಗಳನ್ನ ತಿನ್ಬೇಕು, ಸೇವನೆ ಮಾಡ್ಬೇಕು. ತರಕಾರಿಗಳಿಂದ ಏನ್ ಬ ಏನ್ ಬರ್ತೈತಿ ಅಂತ ಹೇಳಿ ನಾನು, ದೇಹಕ್ಕೆ ರಕ್ಷಣೆ ಕೊಡ್ತೈತಿ ಅದು, ಹೌದಿಲ್ಲ?
ರಕ್ಷಣೆ ಕೊಡ್ತೈತಿ.
ಶಕ್ತಿನೂ ಬರ್ತೈತಿ, ದೇಹಕ್ಕ ರಕ್ಷಣೆ ಕೊಡ್ತೈತಿ. ತರಕಾರಿಗಳು ಹಣ್ಣುಗಳು ತಿನ್ನೋದ್ರಿಂದ ನಮ್ಮ ರೋಗಾಣುಗಳ ವಿರುದ್ಧ ರೋಗಗಳ ರೋಗಾಣು ಜೀವಿಗಳು ಏನಿರ್ತಲ್ಲ ಅದ್ರ ಅವೆಲ್ಲ ಸಾಯಿಸ್ಬಿಡ್ತಾವ, ನಾವು ಆರೋಗ್ಯವಾಗಿರ್ತೇವೆ. ಅದಕ್ಕ ತರಕಾರಿ ಸಲಾಡ್, ತರಕಾರಿಗಳಿಂದ ಏನ ಮಾಡಿದ್ರು ಅದು ನಮ್ಮ ದೇಹಕ್ಕೆ ಚಲೋನ. ತರಕಾರಿ ಸಲಾಡ್. ಹಾ, ಚಪಾತಿ ಪಲ್ಯ ಚಲೋ. ಗೋಧಿ ಯಾವ್ದಕ್ಕ ಶಕ್ತಿ ಬರೋದಕ್ಕೋ ಬೆಳವಣಿಗೆಗೋ, ಆಮೇಲೆ ನಮ್ಮ ದೇಹದ ರಕ್ಷಣೆ ಇರ್ತೈತಿ. ಗೋಧಿ, ಜೋಳದ ಗೋಧಿ, ಗೋಧಿ ಗೋಧಿ ಒಳಗ ಶಕ್ತಿ ಇರ್ತೈತಿ.
ಶಕ್ತಿ ಶಕ್ತಿ
ನಾವು ಗೋಧಿ ಚಪಾತಿ ತಿನ್ಬೋದು. ಚಪಾತಿ ಪಲ್ಯ ತಿನ್ನೋದ್ರಿಂದ ಏನ್ ಬರ್ತೈತಿ ನಮಗ? ಶಕ್ತಿ ಬರ್ತೈತಿ.
ಶಕ್ತಿ.
ಅದು ನಮಗ ಆರೋಗ್ಯಕರ ಆಹಾರ. ನೀ ಬರೀನಾ ಚಪಾತಿ ಪಲ್ಯ.
ಚಪಾತಿ.
ಹಾ, ನೆಕ್ಸ್ಟ್ ದ್ರಾಕ್ಷಿ ಹಣ್ಣು.
ದ್ರಾಕ್ಷಿ ತಿನ್ಬೇಕು.
ಹಣ್ಣುಗಳನ್ನ ನಾವು ಸೇವನೆ ಮಾಡ್ಬೇಕು. ಹಣ್ಣುಗಳಿಂದ ನಮ್ಮ ದೇಹಕ್ಕ ರಕ್ಷಣೆ ಸಿಗ್ತೈತಿ. ದ್ರಾಕ್ಷಿ ಹಣ್ಣು.
ಸೌತೆಕಾಯಿ.
ಸೌತೆಕಾಯಿ. ಸೌತೆಕಾಯಿ ಯಾಕೆ ತಿನ್ಬೇಕಂದ್ರ, ನಾವ್ ಯಾವ್ದ ಹಣ್ಣುಗಳು ತಿನ್ನೋದ್ರಿಂದ ಏನ್ ಸಿಗ್ತೈತಿ ನಮ್ಗೆ?
ರಕ್ಷಣೆ.
ನೀನ್ ಹೇಳಿದ ನೀರಿನ ಅಂಶ ಹೆಚ್ಚಿಗೆ ಸಿಗ್ತೈತಿ ನಮ್ಗೆ. ಈಗ ಸೌತೆಕಾಯಿ ತಿನ್ನೋದ್ರಿಂದ ಏನಾಗ್ತೈತಿ ಅಂದ್ರ ನೀರಿನ ಅಂಶ ಹೆಚ್ಚಿರ್ತೈತಿ ನಮ್ ದೇಹಕ್ಕೆ. ಅದು ಅಲ್ದ ದೇಹ ತಂಪಾಗತೈತಿ. ಕಾವಾಗಿ ನಮ್ ಬಾಯೊಳಗ್ ಗುಳ್ಳಿ, ಕಣ್ಣಾಗ ಗುಳ್ಳಿ ಹೇಳ್ತಾರಲ್ಲ, ನಾವ್ ಅವಾಗ ಸೌತೆಕಾಯಿ ತಿನ್ಬೇಕು, ದೇಹ ತಂಪಾಗ್ತೈತಿ. ನೀರಿನ ಅಂಶ ಹೆಚ್ಚಿರ್ತೈತಿ ಸೌತೆಕಾಯಿ ಒಳಗ, ಅದಕ್ಕ ಸೌತೆಕಾಯಿ ತಿನ್ಬೇಕು. ಅದು ಅಲ್ದ ಸೌತೆಕಾಯಿ ಹೆಚ್ಚು ತಿನ್ನೋದ್ರಿಂದ ಏನಾಗ್ತೈತಿ, ನಮ್ಮ ದೇಹದ ಚರ್ಮ ಏನಿರ್ತೈತಲ್ಲ ಮೆದುವಾಗ್ತೈತಿ. ಸಣ್ಣ ಹುಡುಗರು ಇರ್ತೈತಲ್ಲ, ಹಂಗ ಚಂದ ಕಾಣಿಸ್ತೈತಿ. ಸೌತೆಕಾಯಿ ಹೆಚ್ಚು ತಿನ್ನೋದ್ರಿಂದ ಏನಾಗ್ತರಿ, ಚಂದ ಕಾಣಿಸ್ತಾರೆ. ಅದು ಅಲ್ಲ ಆರೋಗ್ಯಕರ ಆರೋಗ್ಯಕರ ತರಕಾರಿ ಅದು ಸೌತೆಕಾಯಿ.
ನೆಕ್ಸ್ಟ್ ಬ್ರೆಡ್ ಮತ್ತು ಜಾಮ್. ಇಲ್ಲಿ ಬರ್ತಾವ ಬ್ರೆಡ್ ಮತ್ತು ಜಾಮ್ ತಿನ್ಬೇಕಾ?
ಇಲ್ಲ.
ಪ್ಯಾಕೆಟ್ ಯಾವಾಗ ಮಾಡಿಟ್ಟಿರ್ತಾರೋ ಏನೋ ಅದು, ಹೌದಿಲ್ಲ? ಅದು ಹಿಂಗ್ ತಗಲ್ ಕೂಡ್ಲೇನೆ ಏನ್ ಇರ್ತೈತೆ ಅಲ್ಲಿ ಬೂಸ ಬಂದಿರ್ತಾವ. ಅದಕ್ಕ ಏನ್ ಮಾಡ್ಬಾರ್ದು, ಆ ಜಾಮ್ ಯಾವತ್ತಿಂದ ಇರ್ತೈತೆ ಏನೋ, ಬ್ರೆಡ್ ಯಾವತ್ತಿಂದ ಇರ್ತೈತೆ ಏನೋ, ಎಲ್ಲಾ ಬೂಸ ಬಂದಿರ್ತಾವ, ಅಂತವು ತಿನ್ಬಾರ್ದು ಒಟ್ಟ. ಹೆಚ್ಚಾಗಿ ಬೇಕರಿ ಐಟಮ್ಗಳನ್ನ ಸ್ವಲ್ಪ ತಿನ್ನೋದು ಕಡಿಮೆ ಮಾಡ್ಬೇಕು. ಬೇಕರಿ ಐಟಮ್ಗಳನ್ನ ಏನ್ ಮಾಡ್ಬೇಕು, ತಿನ್ನೋದ ಕಡಿಮೆ ಮಾಡ್ಬೇಕು. ಯಾವಾಗ ಒಮ್ಮೆ ತಿಂದ್ರೆ ನಡೀತೈತಿ, ದಿವ್ಸ ಅದನ್ನ ತಿನ್ಬಾರ್ದು. ಒಬ್ಬೊಬ್ರು ಏನ್ ಮಾಡ್ತಾರಂದ್ರ ಮುಂಜಾನೆ ಎದ್ದು ಕೂಡ್ಲೆ ಚಾದೊಳಗೆ ಬ್ರೆಡ್ ತಿಂತಾರ, ದಿವ್ಸ ತಿಂತಾರ. ದಿವ್ಸ ತಿನ್ನೋದು ಚಲೋ ಅಲ್ಲ, ಸುಮ್ ಯಾವಾಗ್ರ ಒಮ್ಮೆ ನಮ್ ಬಾಯಿಗೆ ಟೇಸ್ಟ್ ಆಗಂತ ಹೇಳಿ ಯಾವಾಗ್ರೆ ವಾರದಾಗ ಒಂದ್ಸಲ ಎರಡ್ ಸಲ ತಿನ್ಬೋದು, ಅತಿ ತಿನ್ಬಾರ್ದು. ಬ್ರೆಡ್ ಜಾಮ ಇದು ಆರೋಗ್ಯಕರನ ಆರೋಗ್ಯಕರ ಅಲ್ಲದ ಆಹಾರನ?
ಆರೋಗ್ಯಕರ ಅಲ್ಲದ.
ಗುಡ್, ಆರೋಗ್ಯಕರ ಅಲ್ಲದ ಆಹಾರ ಬ್ರೆಡ್ ಮತ್ತು ಜಾಮ್. ಬ್ರೆಡ್ ಮತ್ತು ಜಾಮ್. ಒಂದ್ ವೇಳೆ ಅವಾಗ ಮಾಡಿಟ್ಟಿದ್ರ ನಾವು ಏನ್ ಮಾಡ್ಬೇಕಂದ್ರ ಅವಾಗ ಅದು ಎಕ್ಸ್ಪೈರಿ ಡೇಟ್ ಏನ್ ನೋಡ್ತೀವಲ್ಲ, ಅದ್ರ ಒಳಗ ಇತ್ತಂದ್ರ ತಿನ್ಬೋದು. ಅದು ಅತಿ ತಿನ್ಬಾರ್ದು. ಯಾವಾಗ್ಲೂ ಒಮ್ಮೆ ಎಕ್ಸ್ಪೈರಿ ಡೇಟ್ ಒಳಗ ಇದ್ರೆ ಯಾವಾಗ್ಲೂ ಒಮ್ಮೆ ತಿನ್ಬೇಕು. ಮತ್ತೆ ಎಕ್ಸ್ಪೈರಿ ಮುಗಿತಂದ್ರ ತಿನ್ಲಕ್ ಹೋಗ್ಬಾರ್ದು, ಆಯ್ತಾ? ಅದು ಆರೋಗ್ಯಕ್ಕ ಸರಿಯಲ್ಲ. ಮೊಳಕೆ ಕಾಳು, ಮೊಳಕೆ ಕಾಳು ಪ್ರೋಟೀನ್ ಇರ್ತೈತಿ ನೀನ್ ಹೇಳಿಲ್ಲ.
ಬೇಕ್ರಿ. ಹಾಂ ರೀ.
ನಮ್ಮ ದೇಹದ ಬೆಳವಣಿಗೆ ಆಗ್ಬೇಕಾದ್ರ ಏನ್ ಬೇಕು? ಕಾಳುಗಳನ್ನ ತಿನ್ಬೇಕು. ಮೊಳಕೆ ಕಾಳು ತಿನ್ಬೇಕಂತ ನೀನ್ ಹೇಳಿಲ್ಲ.
ಮೊಳಕೆ ಕಾಳು ರಕ್ಷಣೆ ಕೊಡ್ತೈತ್ರಿ.
ರಕ್ಷಣೆನೂ ಕೊಡ್ತೈತಿ, ಆಮೇಲೆ ದೇಹದ ಬೆಳವಣಿಗೆನೂ ಆಗ್ತೈತಿ. ಮೊಳಕೆ ಕಾಳು ಪ್ರೋಟೀನ್ ಇರ್ತೈತಿ ಇದ್ರಾಗ.
ರೊಟ್ಟಿ ರೊಟ್ಟಿ.
ನೆಕ್ಸ್ಟ್ ಪಪ್ಪಾಯ.
ತಿನ್ಬೇಕ್ರಿ.
ಪಪ್ಪಾಯ ತಿನ್ಬೇಕು.
ಹಾಂ ರೀ.
ಪಪ್ಪಾಯ ತಿನ್ನೋದ್ರಿಂದ ಕಣ್ಣಿನ ಸಮಸ್ಯೆ ಏನೇ ಇದ್ರು ಚಲೋ ಆಗ್ತೈತಿ. ಪಪ್ಪಾಯದಿಂದ ಭಾಳ ಚಲೋ ಐತಿ ನಮ್ಮ ದೇಹಕ್ಕ. ಪಪ್ಪಾಯನ ಹಂಗ ತಿನ್ ಯಾವಾಗ ಯಾವಾಗ ತಿನ್ಬೇಕಾಗ್ತದ. ಬಿಳಿ ರಕ್ತ ಕಣಗಳದು ಕಡಿಮೆ ಆಗಿರ್ತಾವ ನಮ್ಮ ದೇಹದೊಳಗ.
ಹಾಂ ರೀ.
ಅವಾಗ ಡಾಕ್ಟರ್ ಏನ್ ಹೇಳ್ತಾರೋ, ಪಪ್ಪಾಯ ತಿನ್ನೋಕ್ ಹೇಳ್ತಾರ.
ಹಾಂ.
ಪಪ್ಪಾಯ ತಿನ್ನೋದ್ರಿಂದ ಹೆಚ್ಚಾತಾವು ಬಿಳಿ ರಕ್ತ ಕಣಗಳು.
ಹಾಂ.
ನಾವು ಕಡಿಮೆ ಬಿಳಿ ರಕ್ತ ಕಣಗಳು ಕಡಿಮೆ ಆಗಿ ನಾವು ಹಾಸ್ಪಿಟ್ಲ್ಗ ಅಡ್ಮಿಟ್ ಆಗಿರ್ತೀವಿ.
ಹಾಂ.
ಅವರು ಪಪ್ಪಾಯ ತಿಂದ ಹೆಚ್ಚು ಮಾಡ್ಕೊಳ್ತಾರೆ ಹೇಳ್ತಾರ.
ಹಾಂ.
ಬಿಳಿ ರಕ್ತ ಕಣಗಳು ಹೆಚ್ಚಾತಾವು. ಅವು ಎಷ್ಟು ಇರ್ಬೇಕು ಅಷ್ಟು ಬಿಳಿ ರಕ್ತ ಕಣಗಳು ಇರ್ಬೇಕು, ಕೆಂಪು ರಕ್ತ ಕಣಗಳು ಇರ್ಬೇಕು. ಕಡಿಮೆ ಆದವು ಅಂದ್ರ ನಮ್ಮ ಆರೋಗ್ಯ ಕೆಡ್ತೈತಿ, ಹೆಚ್ಚಾದ್ರೂ ಕೆಡ್ತೈತಿ. ಎಷ್ಟು ಇರ್ಬೇಕು ಅಷ್ಟೇ ಇರ್ಬೇಕು. ಕಡಿಮೆ ಆದ್ರೆ ಹೆಚ್ಚು ಮಾಡ್ಕೊಳ್ಳೋದು, ಹೆಚ್ಚಾದ್ರೆ ಕಡಿಮೆ ಮಾಡ್ಕೊಳ್ಳೋದು. ಆಯ್ತಾ? ಪಪ್ಪಾಯ ಇದು ಆರೋಗ್ಯಕ್ಕೆ ಚಲೋನ ಕೆಟ್ಟ?
ಹಲೋ.
ಎಲ್ಲಿ ಬರೀ ಇದನ್ನ?
ಹೆಚ್ಚಿ ಕಡೆಗೆ ಆರೋಗ್ಯಕರ ಪದಾರ್ಥಗಳು.
ಪಪ್ಪಾಯ.
ಅದು ಬಹಳಷ್ಟು ಎಲ್ಲ ತಿನ್ಬೇಕು. ನಾವು ಯಾವ
ಇದ್ರೊಳಗ ಮುಗಿದು ಇನ್ನೊಂದೆರಡ ನಾವು ಎಕ್ಸ್ಟ್ರಾ ಸೇರ್ಸೋಣ. ಏನಂದ್ರ ದಾಳಿಂಬೆ ತಿನ್ಬೇಕು. ದಾಳಿಂಬೆ ಹಣ್ಣ ನಮ್ಮ ದೇಹದೊಳಗ ಏನ್ ಮಾಡ್ತೈತಿ ಅಂದ್ರ ಅದ ರಕ್ತ ಹೆಚ್ಚು ಮಾಡ್ತೈತಿ.
ಬಾಳೆ.
ಏನ್ ಮಾಡ್ತೈತಿ? ರಕ್ತ ಹೆಚ್ಚು ಮಾಡ್ತೈತಿ. ರಕ್ತ ಕಡಿಮೆ ಆಗಿದ್ರೆ ನಮ್ಗೆ ಆರಾಮ ಆರಾಮ್ ತಪ್ತೈತಿಲ್ಲ, ಅವಾಗ ನಾವು ಕೆಂಪು ದಾಳಿಂಬೆ ತಿನ್ಬೇಕು. ದಾಳಿಂಬೆ ಒಂದ ಒಂದ ಹಾ, ಈಚೆ ಕಡೆ ಆರೋಗ್ಯಕರ ಅಲ್ಲದ ಆಹಾರ ಯಾವ್ಯಾವು?
ವಡಾಪಾವ್.
ಈಗ ನೀವು ದಿವಸ ನಿಮಗೆ ಏನ್ ಬಿಡ್ರಿ ಹೇಳಿದ್ನ ಮನ್ಯಾಗ?
ಚಾ.
ಚಹಾ ಬಿಡತ್ ಹೇಳಿದ್ನಿಲ್ಲ, ಚಹಾ ಪುಡಿ ಭಾಳ ಕೆಟ್ಟದ, ಚಹಾ ಕುಡಿಬಾರ್ದು.
ಎಲ್ಲ ಕುಡಿತೀವಿ.
ಯಾವಾಗಾರ ಒಂದ್ ಒಂದ್ ದಿವ್ಸ ಒಂದ್ ಒಂದ್ ಟೈಮ್ ಆ ದಿವ್ಸ ಹಾಲು ಕುಡಿತೀರಲ್ಲ, ಚಹಾ ಯಾರು ಕುಡಿಬಾರ್ದು.
ಟೀಚರ್, ನಾ ದಿನ ಕುಡಿತೀವಿ. ನಾವು ಕುಡಿದೇ ಇಲ್ಲ ಟೀಚರ್.
ಕುಡಿದಿಲ್ಲ, ಅದು ಕೂಡ ಆರೋಗ್ಯಕರ ಅಲ್ಲದ ಆಹಾರ. ಅದ್ರಿಂದ ಏನಾಗ್ತೈತೆ ಅಂದ್ರ ಪಿತ್ತ ಆಗ್ತೈತಿ. ಚಹಾ ಕುಡಿದ್ರಿಂದ ಪಿತ್ತ ಆಗ್ತೈತಿ. ಇನ್ನೊಂದು ಏನ್ ಕೆಟ್ಟ ಆಗ್ತೈತೆ ಅಂದ್ರ ಅದರಿಂದ ನಮಗ್ ಒಟ್ಟ ಹಸು ಆಗುದಿಲ್ಲ. ಚಹಾ ಕುಡಿದಂದ್ರ ಊಟ ಮಾಡ್ಬೇಕಂತ ಅನ್ಸೋದೇ ಇಲ್ಲ.
ಹಾ ರೀ.
ಯಾವಾಗಾರ ಒಮ್ಮೆ ನಿಮಗ ಕುಡಿಯಾಕ ಅನಿಸ್ರ ಕುಡೀರಿ. ಆದ್ರೆ ದಿವ್ಸ ಒಬ್ಬೊಬ್ರು ಏನ್ ಮಾಡ್ತಾರಂದ್ರ ಎರಡ್ ಮೂರ್ ಎರಡ್ ಮೂರ್ ಸಲ ಮಾಡ್ಕೊಂಡ್ ಕುಡಿತಾರ. ಅದನ್ನ ಹಂಗ್ ಕುಡಿಬಾರ್ದು. ಅದು ಚಹಾ ಪುಡಿಯಿಂದ ಪಿತ್ತ ಆಗ್ತೈತಿ ಒಂದೇದ. ಎರಡನೇ ಹಸುನ ಆಗುದಿಲ್ಲ, ಊಟನ ಮಾಡ್ಬೇಕಂತ ಅನ್ಸೋದಿಲ್ಲ. ಊಟ ಮಾಡ್ಲಿಲ್ಲ ಅಂದ್ರೆ ಶಕ್ತಿ ಬರ್ತೈತೇನ?
ಇಲ್ಲ.
ಬರೇ ಚಹಾ ಕುಡಿದ್ರಿಂದ ಶಕ್ತಿ ಬರ್ತೈತಿ?
ಇಲ್ಲ.
ಇಲ್ಲ, ಹಸು ಆಗುದಿಲ್ಲ ಅದರಿಂದ. ಅದಕ್ಕ ನಾವು ಚಹಾ ಬಿಡಬೇಕು. ಇನ್ನೊಂದ ಪಾನಿಪುರಿ.
ಟೀಚರಿಗೆ ಶೇಂಗಾ.
ಈ ಶೇ- ಶೇಂಗಾ ಚಿಕ್ಕಿ ತಿನ್ಬೋದು ಮತ್ತೆ ಆರೋಗ್ಯಕರ ಆಹಾರದ ಶೇಂಗಾ ಚಿಕ್ಕಿ, ಮೊಟ್ಟೆ ಎಲ್ಲ.
ಶೇಂಗಾ ಚಿಕ್ಕಿ ಈಗ ತಿನ್ನತ್ತಾತ್ರಿ ಪಾಠ ಹೇಳ್ದಾಗ.
ಈಗ ಚಹಾನು ಕೂಡ ಆರೋಗ್ಯಕರ ಅಲ್ಲ.
ಎಲ್ಲ ಬಿಟ್ಟಿರಿ ಟೀಚರ್.
ವಡಾಪಾವ್, ಆಮೇಲೆ ಕುರ್ಕುರೆ,
Chocolate teacher. Teacher chocolate.
Chocolate ಯಾವಾಗ ಯಾವಾಗ ನಾವು ತಿನ್ಬೇಕು ಬರೀ ಅದಕ್ಕೆ ಹತ್ತಬಾರ್ದು. ಮತ್ತೆ ಆತ್ಲ. ಈಗ ಇಲ್ಲಿ ಆರೋಗ್ಯಕರ ಆಹಾರ ಪದಾರ್ಥಗಳನ್ನು ಬರ್ದೀನಿ, ಇಲ್ಲಿ ಆರೋಗ್ಯಕರವಲ್ಲದ ಆಹಾರ ಪದಾರ್ಥಗಳನ್ನು ಬರ್ದೀನಿ. ಈಗ ಏನ್ ಮಾಡ್ಬೇಕಂದ್ರ ನಾ ಬರ್ದದ್ದು ಬಿಟ್ಟು ಇನ್ನ ಬಹಳಷ್ಟು ಅದಾವ ಆರೋಗ್ಯಕರ ಆಹಾರ ಪದಾರ್ಥಗಳು, ಆರೋಗ್ಯಕರ ಅಲ್ಲದ ಆಹಾರ ಪದಾರ್ಥಗಳು ಬಹಳ ಅದಾವು. ನೀವು ಯಾರು ಹೆಚ್ಚು ಬರ್ಕೊಂಡ್ ಬರ್ತೀರಿ ನೋಡೋಣ. ಆರೋಗ್ಯಕರ ಅಲ್ಲದ ಆಹಾರಗಳು ಏನದಾವು ಈಚ ಕಡೆ ಲೈನ್ ಒಳಗೆ ಬರೀತಾರೆ. ಆರೋಗ್ಯಕರ ಆಹಾರ ಪದಾರ್ಥಗಳನ್ನ ಈಚ ಕಡೆ ಲೈನ್ ಒಳಗೆ ಬರೀತಾರೆ. ಯಾರು ಇದ ಹೋಮ್ವರ್ಕ್ ನಿಮಗೆ, ಯಾರು ಹೆಚ್ಚಿಗೆ ಬರ್ಕೊಂಡ್ ಬರ್ತೀರಿ ನೋಡೋಣ. ಆಯ್ತಾ? ಒಂದ್ಸಲ ಓದಿಸ್ಲಿ. ಆರೋಗ್ಯಕರ ಆಹಾರ ಪದಾರ್ಥಗಳು:
ಆಹಾರ ಪದಾರ್ಥಗಳು: ಪೇರ, ಪೇಡ,
ಪೇರಲ, ಪೇಡ, ಹಣ್ಣುಗಳ ಸಲಾಡ್, ಹಣ್ಣುಗಳ ಜ್ಯೂಸ್, ಬೇಯಿಸಿದ ಜೋಳದ ತೆನೆ, ತರಕಾರಿ ಸಲಾಡ್, ಚಪಾತಿ ಪಲ್ಯ, ದ್ರಾಕ್ಷಿ ಹಣ್ಣು, ಸೌತೆಕಾಯಿ, ಮೊಳಕೆ ಕಾಳು, ಪಪ್ಪಾಯ, ದಾಳಿಂಬೆ.
ಹಣ್ಣುಗಳ ಸಲಾಡ್, ಹಣ್ಣುಗಳ ಜ್ಯೂಸ್, ಬೇಯಿಸಿದ ಜೋಳದ ತೆನೆ, ತರಕಾರಿ ಸಲಾಡ್, ಚಪಾತಿ ಪಲ್ಯ, ದ್ರಾಕ್ಷಿ ಹಣ್ಣು, ಸೌತೆಕಾಯಿ, ಮೊಳಕೆ ಕಾಳು, ಪಪ್ಪಾಯ, ದಾಳಿಂಬೆ.
ಇನ್ನೂ ಅದಾವು, ನೀವು ಬರ್ಕೊಂಬರ್ರಿ ಮುಂದೆ. ಆರೋಗ್ಯಕರವಲ್ಲದ ಆಹಾರ ಪದಾರ್ಥಗಳು:
ಆರೋಗ್ಯಕರವಲ್ಲದ ಪದಾರ್ಥಗಳು:
ಅವಧಿ ಮೀರಿದ ಆಹಾರದ ಪ್ಯಾಕೆಟ್,
ಅವಧಿ ಮೀರಿದ ಆಹಾರ ಬಾಂಡೆ, ತೆರೆದಿಟ್ಟ ತಿಂಡಿ, ಬ್ರೆಡ್ ಮತ್ತು ಜಾಮ್, ಚಹಾ, ವಡಾಪಾವ್.
ತೆರೆದಿಟ್ಟ ತಿಂಡಿ, ಬ್ರೆಡ್ ಮತ್ತು ಜಾಮ್, ಚಹಾ, ವಡಾಪಾವ್, ಕುರ್ಕುರಿ. ಆ, ಇವು ತಿನ್ಬಾರ್ದು.